ಹಲೋ ಗೈಸ್, ಎಲ್ರಿಗೂ ಮೀಮ್ ರಿವ್ಯೂನ ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಎಲ್ಲರೂ ಹೋಗಿದ್ರೆ ನಾನಂತೂ ಸಖತ್ತಾಗಿದ್ದೀನಿ. ಇವತ್ತು ನೀವು ಕಳ್ಸಿರೋ ಸ್ವಲ್ಪ ವಿಡಿಯೋಸ್ಗೆ ರಿವ್ಯೂ ಮಾಡೋಕೆ ಬಂದಿದ್ದೀನಿ. ವಿಡಿಯೋ ತುಂಬಾ ಅಂದ್ರೆ ತುಂಬಾ ಮಜಾ ಇರುತ್ತೆ, ಯಾರು ಸ್ಕಿಪ್ ಮಾಡೋಕೆ ಹೋಗ್ಬೇಡಿ, ವಿಡಿಯೋ ಎಂಡ್ವರೆಗೂ ನೋಡ್ರಿ ಅಂತ ಹೇಳ್ತಾ, ಇನ್ನು ನನ್ನ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡಿಲ್ವಾ ಸಬ್ಸ್ಕ್ರೈಬ್ ಮಾಡ್ರಿ, ಬೆಲ್ ಬಟನ್ ಒತ್ತಿರಿ, ಲೈಕ್ ಕಮೆಂಟ್ ಶೇರ್ ಬರಲಿ ಅಂತ ಹೇಳ್ತಾ ಮತ್ತೆ ತಡ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ.
ಬರ್ರ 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 ಬರ್ರ.
Okay okay let's move on to our first video.
Darshan case ನಿಮಗೆ ಕೊಟ್ಟರೆ ತಗೋತೀರಿ? ಏ ದರ್ಶನ್ ಕೇಸ್ ನನಗೆ ಕೊಟ್ರೆ ಗೆಲ್ತೇನೆ, ಟ್ರಯಲಿ ಕರ್ಕೊಂಡು ಹೋಗ್ಲ ಅವರು.
ಹಾ,
ಇಡೀ ಜೀವನವನ್ನೇ ದರ್ಶನ್ ಕೇಸಿ ಮುಡಪ ಮುಡಪಾಗಿಟ್ಟು ಗೆದ್ದು ಕೊಡ್ತೀನಿ.
ವಾಟ್
ದರ್ಶನ್ ಅವರು ಒಬ್ಬರು ನಾನು ಹೊರಗೆ ತರ್ತೀನಿ. ಅವರು ಅಪರಾಧ ಮಾಡಿಲ್ಲ ಅಂತ ರುಜುವಾತು ಮಾಡೋ ಅಂತ ಶಕ್ತಿ ನನಗಿದೆ.
ಇದೆ ಸರ್ ನಿಮಗೆ
ಧರ್ಮಸ್ಥಳದ ಅವಣಿಯಾಗಿಯೋ ದರ್ಶನ್ ಅವರನ್ನ ನಿರ್ದೋಷಿ ಅಂತ ಮಾಡುವಷ್ಟು ನನಗೆ ದೇವರು ಶಕ್ತಿ ಕೊಟ್ಟಿದ್ದಾನೆ.
ಹ್ಮ್ ಕೆಪಾಸಿಟಿ
ಯಾಕಂದ್ರೆ ಯಾವ ಆಂಗಲ್ ನ ನೋಡಿದ್ರು there is no positive evidence except the prima facie evidence ಅಂತೇಳಿ ಆನರಬಲ್ ಸುಪ್ರೀಂ ಕೋರ್ಟ್ ಹೇಳಿದೆ, ಸೊ ಡಿಸ್ಟ್ರಿಕ್ಟ್ ಕೋರ್ಟ್ ಹೇಳಿದೆ.
hmm ಹ್ಮ್ ಹ್ಮ್
ಅಂದಾಗ ಆನರಬಲ್ ಜುಡಿಷಿಯರಿನ I am respecting the judicial order.
Okay,
ಈಗ ಮೇಲ್ನೋಟಕ್ಕೆ ಅವನ ಅಪರಾಧಿ ಅಂತ ಕಂಡು ಬಂದಿದ್ದಾರೆ, ಎವಿಡೆನ್ಸ್ ಇದಾವೆ ಅಂತ Honourable Supreme Court has expressed their view.
ಹ್ಮ್ ಹ್ಮ್ Hmm
I do consider, I I should accept it, I should abide it, obeyed it.
yes yes
I am obeying the Honourable Supreme Court order.
Hmm hmm
But ಆದ್ರೆ it is not the conviction,
yes
it is not the conviction against an accused.
yes yes
That is Darshan. ದರ್ಶನ್ಗೆ ಶಿಕ್ಷೆ ಅಲ್ಲ ಇದು, ಜುಡಿಷಿಯಲ್ ಕಸ್ಟಡಿ, ವಿಚಾರಣಾ ಖೈದಿ, ಇನ್ನೂ ವಿಚಾರಣಾ ಖೈದಿ.
ಹ್ಮ್ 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 ಓಹೋ
ಇವ್ರೇನ್ ಹೇಳಿದ್ರು, ಜೀವಾವಧಿ ಶಿಕ್ಷೆ ಆಗ್ಲಿ, ಅರೇ ಗಲ್ ಶಿಕ್ಷೆ ಆಗಲ್ರಿ ಮೇಡಮ, ನೀವು ಬರ್ರಿ ಕೋರ್ಟಕ್ಕೆ ಒಂದು ವಾದ ಮಾಡಿ, ನೀವು ಗಲ್ ಶಿಕ್ಷೆ ಕೊಡಿಸ್ರಿ, ನಿಮ್ಮನ್ನು ಕರಿತೀನಿ, ನೀವೇ ಬಂದು ಸಾಕ್ಷಿ ಹೇಳ್ರಿ.
ಹ್ಮ್ ಇವ್ರು ಮನ್ಸಿಗೆ ತಗೊಂಡಾರ ಅಂತಂತಂದ್ರೆ ಏನ್ ಬೇಕಾದ್ರೂ ಮಾಡ್ತಾರೆ ಫ್ರೆಂಡ್ಸ್. ಯಾಕಂತಂದ್ರೆ ಯಾವ್ದೋ ಆರ್ಟಿಕಲ್ ಅಲ್ಲಿ ಓದ್ದೆ, ಒಂದು ಪಾತ್ರಕ್ಕೆ ಹೆಂಗೆ ಜೀವ ತುಂಬೋದಂತ ಇವ್ರು ನೋಡಿ ಕಲಿಬೇಕಂತೆ. ಅಂದ್ರೆ ಆ ಲೆಕ್ಕಕ್ಕೆ ನಟನೆ ಮಾಡ್ತಾರಂತ ಇವ್ರು. ಅದರಲ್ಲೂ ಲಾಯರ್ ಪಾತ್ರ ಅಂತೂ ಎತ್ತಿದ ಕೈ ಅಂತಾರೆ ಸ್ವಲ್ಪ ಜನ ಇವ್ರನ್ನ ನೋಡಿದವ್ರು. ಅಂತ ಒಳ್ಳೆ ಅಭಿನಯ ಇವ್ರದ್ದು. ಅಮಿತಾಬ್ ಬಚ್ಚನ್ ಅವರೇ ಒಂದ್ ಸರ್ತಿ ಶೇಕ್ ಆಗ್ಬಿಟ್ಟಿದ್ರಂತೆ ಅಣ್ಣನ ಆಕ್ಟಿಂಗ್ ನೋಡಿ, ನಮ್ಮ ಮಾವನ ಆಕ್ಟಿಂಗ್ ನೋಡಿ, ಆ ಲೆವೆಲ್ಗೆ ಆಕ್ಟಿಂಗ್. ಇಷ್ಟೊತ್ತನ ನೋಡಿದ್ರಲ್ರಿ, ಆ ಕ್ಯಾರೆಕ್ಟರ್ ಬಿಟ್ಟು ಹೊರಗೆ ಬರಲ್ಲ. ಆ ಕಾನ್ಫಿಡೆನ್ಸ್ ನೋಡಿದ್ರಲ್ಲ, ಆ ಒಬ್ಬ ಆಕ್ಟರ್ ಅದು ಬೇಕು, ಅದು ಇವರಲ್ಲಿದೆ. ರಕ್ಷಾಬಂಧನದ ಹಾರ್ದಿಕ ಶುಭಾಶಯಗಳು.
ಅಣ್ಣ ಬಾರೋ ರಕ್ಷಾ ಬಂಧನಕ, ಸಿಹಿ ತಿಂಡಿ ಮಾಡಿನಿ ತಿನ್ನಾಕ, ತವರ ಸೀರಿ ನೀನು ತರಬೇಕ, ಅಣ್ಣ ತಂದಿನಿ ಬೆಳ್ಳಿಯ ರಾಖಿ.
ಬರ್ತೀನವ ತಂಗಿಯಮ್ಮ, ಬರ್ತೀನಿ ಬರ್ತೀನಿ ತಿನ್ನಕ. ಹ್ಮ್ ಇಲ್ಲಿ ಬಂತ್ ನೋಡ್ರಿ, ಹದಿನೈದು ರೂಪಾಯಿ ರಾಖಿ ಕಟ್ಟದ ಐದ್ ಸಾವಿರ ಸೀರೀಸ್ ಕಣದ. ಹ್ಮ್ ಗೊತ್ತು ಸ್ಕೀಮು, ಬರಲ್ಲ ನಾನು, ಕೊರಿಯರ್ ಮಾಡ್ಬಿಡು, ಇಲ್ಲೇ ಕಟ್ಕೊಂಡ್ಬಿಡ್ತೀನಿ ನಾನ್, ಭಾರಿ ಹುಷಾರು. ಹ್ಮ್ ಹದಿನೈದು ರೂಪಾಯಿ ರಾಖಿಗೆ ಐದ್ ಸಾವಿರ ಸೀರೆ, ವಾ ಚೆನ್ನಾಗಿದೆ ಕಾನ್ಸೆಪ್ಟ್. ಹ್ಮ್ ವಾಹ್ ಚೈ ಅಯ್ಯಯ್ಯಯ್ಯಯ್ಯಯ್ಯಯ್ಯ. ಹ್ಮ್ ಹ್ಮ್ ಅದು ಕೂಲಿ. ಇವ್ನ ಹಾಕೊಂಡು ಕನ್ನಡದಾಗ ಮಾಡಿದ್ರೆ ಅದೇ ಬೋಳಿ. ಹೆಂಗಿದೆ ಬೋಳಿ?
Raja Raja ಹೇಗಿರಬೇಕು ಗೊತ್ತ ನನ್ನ ರಾಜ.
Wait for anchor reaction. Hmm
ಅದಾದರಲ್ಲಿ
ಹ್ಮ್
ಕನ್ಯಾ ಸೇರೆಗೆ ನನ್ನ ಟಾಟಾ ಚೀರಿಯೋ ಅಂತ ಒಂದು ಸಾಲು.
ಟಾಟಾ ಚೆರಿಯೋ ಹ್ಮ್ ಆ್ಯಂಕರಿಗೆಲ್ಲ ಗೊತ್ತಾತ್ ನೋಡ್ರಿ.
ಕನ್ಯಾ ಸೆರೆಗೆ ನನ್ನ ಟಾಟಾ ಚೀರಿಯೋ ಅಂತ ಅರ್ಥ. ಟಾಟಾ ಚೀರಿಯೋ ಅಂದರೆ ವಿದಾಯ.
ನಗ ಕುಂತಾರ ಆ್ಯಂಕರ್.
ಅಲ್ಲಲ್ಲಲ್ಲಲ್ಲಲ್ಲ.
ಅದಕ್ಕೆ ಅದು ವಲ್ಗರ್ ಮೀನಿಂಗು ಡ್ಯಾಶ್ ತರಿಯೋ.
ಹ್ಮ್ ಓ ಗೊತ್ತಕ್ಕ ನಿಂಗೆ, ಆದ್ರೂ ಸುಮ್ನೆ ಗೊತ್ತಿಲ್ಲ ನಂಗೆ ಪ್ರಿಟೆಂಡ್ ಮಾಡಕ್ಕೊಂತಿ.
ಹ್ಮ್ ಅದು ನಾವು ಹೇಳಂಗಿಲ್ಲ ಇಲ್ಲಿ.
ಹ್ಮ್
ಟಾಟಾ ಚ ಅದು ಟಾಟಾ ಅಲ್ಲ, ಅವರು ಬೇರೆ ಇದು ಮಾಡಿಕೊಂಡು ಅದು ತರಿಯೋ ಅಂತ ಹಾಕಿದ್ದಾರೆ ಅಂತ.
ಹ್ಮ್ ಎಸ್ ಎಸ್ ಎಸ್
ನಾನು ಶಾಸ್ತ್ರಿ ಅವ್ರ ಹತ್ರ ಎಲ್ಲ ಜಗಳಾಡಿದ್ವಿ, ಹೆಂಗ್ರಿ ಅದು ಸರಿಯಾಗಿ ಕೇಳಿಸ್ಕೊಳ್ರಿ ನೀವು. ಅಲ್ಲ, ಅದು ಟಾಟಾ ಚೀರಿಯೋ ಅಂತ.
ಹ್ಮ್
ಟಾಟಾ ಚೀರಿಯೋ ಅಂದ್ರೆ ಏನು? ಟಾಟಾ ಚೀರಿಯೋ ಅಂದ್ರೆ ಸೆವೆಂಟೀಸಲ್ಲಿ, ನೈನ್ಟೀನ್ ಸೆವೆಂಟೀಸ್ವರೆಗೆ ಬ್ರಿಟಿಷ್ ಗೌರ್ಮೆಂಟು ಅಂದ ಅದ್ರ ಅವ್ರದ್ದು ಅದು ಕೊಡುಗೆ, ಅದು ಟಾಟಾ ಚೀರಿಯೋ ಬಾಯ್ ಬಾಯ್ ಅಂತ.
ಬಾಯ್. ಹಾ ಯಾ ಯಾ
ಅವಾಗೆಲ್ಲ ಟಾಟಾ ಚೀರಿಯೋ ಅಂತ ಹೇಳ್ತಾ ಇದ್ರು ಒಂದು ವಿದಾಯ ಹೇಳುವಾಗ.
ನೋಡ್ರಿ ನಗ ಕುಂತಾರ, ಬ್ಲಸ್ ಬ್ಲಸ್ಸಿಂಗ್.
ಬರ್ತಾ ಬರ್ತಾ ಟಾಟಾ ಬಾಯ್ ಬಾಯ್ ಆಯಿತು, ಅದಾದ್ಮೇಲೆ ಬಾಯ್ ಬಾಯ್ ಆಯಿತು, ಈಗ ಬಾಯ್ ಅಂತೀವಿ ಅಷ್ಟೇ.
ಎಸ್ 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 ನನ್ನ ರೋಮಿಯೋಗೆ ಆಂಕರಿಗೆಲ್ಲ ಗೊತ್ತಾಯ್ತ್ರಿ, ಅದೆಲ್ಲ ನೋಡಿದ್ದಾರೆ, ಕೇಳಿಸ್ಕೊಂಡಿದ್ದಾರೆ, ಬಟ್ ಗೊತ್ತಿಲ್ಲ ನಂಗೆ. ಹ್ಮ್ ಹ್ಮ್ ಅನ್ನಕೊಂತಾರ. ಹ್ಮ್ ಯೋ ಯೋ ಆಂಟಿ ಸಿಂಗ್.
ಒಂದು ಟೈಮಲ್ಲಿ ಹಳೆ ನೀರೇ ಕಣೋ ನಿನ್ಗಾಗಿರೋದು.
ಹೌದು.
ಶಾಟ್ವೆ ಶಾಟ್ವೆ ಶಾ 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 ಶಾಟ್ವೆ
ಹ್ಮ್ ಶಾರ್ಟ್ ವೇ ಈ ಸಾಂಗಿಗೆ ಶಾರ್ಟ್ ವೇ
ಶಾಟ್ವೆ ಶಾಟ್ವೆ ಶಾಟ್ವೆ.
ಶಾರ್ಟ್ ವೇ ಅಂತೆ. Short way short way short way short way short way. Thug life Upendra.
ನಾನು ದಿನಕ್ಕೆ ಮೂರು ಸಾವಿರ, ಆ ಒಂದು ತಿಂಗಳಿಗೆ ಮೂರು ಸಾವಿರ ದುಡಿಯೋನು. ನನಗೆ ಈಗ ಉಪೇಂದ್ರ ಅವರ ಪಕ್ಷದಲ್ಲಿ ಕೆಲಸ ಮಾಡಬೇಕು, ನನಗೆ ಯಾರು ದುಡ್ಡು ಕೊಡ್ತಾರೆ?
ಹ್ಮ್ ಹ್ಮ್
ಇಲ್ಲ ಬೇಡ, ಬರಬೇಡಿ ನೀವು. ನಿಮ್ಗೆ ಹತ್ತು ಸಾವಿರ ರೂಪಾಯಿ ದುಡಿಯೋ ಯೋಗ್ಯತೆ ಇಲ್ಲ, ನೀವು ಯಾಕೆ ಬರ್ತೀರಿ?
ಯಪ್ಪ, ಹೆಡ್ ಶಾಟ್.
ನಾನು ಬರ್ತೀನಿ ನಿಮ್ಮ ಜೊತೆ, ನಾನು ಏನು ಮಾಡ್ಬೇಕೀಗ?
ನಿಮ್ಗೆ ಏನು ಮಾಡಬೇಕು ಅಂದ್ರೆ ಗೊತ್ತಿಲ್ಲದೆ ಯಾಕೆ ಬರ್ತೀರಾ ನನ್ನ ಜೊತೆಲಿ?
ಅದೇನಂತಾರಲ್ಲ, ಕೇಳಿ ಹೊಡ್ಸ್ಕೊಳ್ಳೋದು ಅಂತಾರಲ್ಲ, ಹಂಗಾತ್ ಪಾಪ ಆ್ಯಂಕರ್ ಅವ್ರದ್ದು ಇಲ್ಲಿ ಪರಿಸ್ಥಿತಿ. Delivery flips auto mid argument with women.
What did I do? What did I do? Stop yelling. What did I do? ಮಾಡಿದ್ಯಾ ನಾನು? ಭಯ ಹುವಾ ಕ್ಯಾ?
ಹ್ಮ್ ಹ್ಮ್
ಯೇ ಬೋಲೋ. ಭಯ ಹುವಾ ಕ್ಯಾ? ಯಾಕೆ ನಾನ್ ಬರಲ್ಲ?
ಹ್ಮ್ ಏನಾಯ್ತಾ?
ಯಾಕೆ? ಯಾ ನಾನ್ ಮಾಡಿದ್ಯೇನು? What did I do?
ಹ್ಮ್
ನಾನ್ ಏನ್ ಬೇಕಾದ್ರೂ ತಿಂತೀನಿ.
ಹ್ಮ್ ಪ್ರಮೋಷನ್ ಫ್ರೆಂಡ್ಸ್ ಇದು. ನಾನು ಸೀರಿಯಸ್ ಆಗಿ ಏನೋ ಜಗಳ ಅನ್ಕೊಂಡ್ಬಿಟ್ಟೆ. ಯಪ್ಪ, ಹಿಂಗೂ ಮಾಡ್ಬೋದು ನೋಡ್ರಿ ಪ್ರಮೋಷನ್ನ, ಗೊತ್ತಾಯ್ತಾ? ಹಿಂಗೂ ಮಾಡ್ಬೋದು ಪ್ರಮೋಷನ್ಸ್ನ, ಹಿಂಗೂ ಮಾಡ್ಬೋದು. My friend after learning ಮೂವತ್ತು ದಿನಗಳಲ್ಲಿ ಇಂಗ್ಲೀಷ್ ಕಲಿಯರಿ.
ಯಾಸ್ ಮಿಸ್ಟರ್ could please Power with you, so that why should you reject reject my view?
ಹ್ಮ್ hmm
ನೀವು ನನ್ನನ್ನು ಯಾಕೆ ದ್ವೇಷಿಸಬೇಕು?
ಎಂಟಾರ
ಏನು ಜಗತ್ತಿನಾಗ ಯಾರು ಮಾಡಿಲ್ವಾ?
ಮಾಡಿದಾರ, ಬಟ್ ಅವ್ರು ಮಾಡಿರೋ ತಪ್ಪಲ್ಲ, ನೀನ್ ಮಾಡಿರೋ ತಪ್ಪು ಮಾವ, ನೀನ್ ಮಾಡಿರೋ ತಪ್ಪು. ಸುಮ್ ಕನ್ನಡ ಮಾತಾಡ್ಬಿಟ್ರ ಆತು, ಬರ್ಲಿಲ್ಲ ಅಂದ್ರೆ ಯಾಕೆ ಅಷ್ಟು ಕಷ್ಟಪಟ್ಟು ಮೀಸು ವಾಸು ಇವು ಬ್ಲಾಸ್ಟು ಹಾಸ್ಟು ಊಸ್ಟು ಅನ್ಕಂತ ವೈ ಯಾಕೆ ಕಷ್ಟ ಮಾವ? ಇಲ್ಲೇ ಮಾತಾಡೋವಲ್ಲಿ ನೀನ್ ಕೋರ್ಟಾಗ ಏನ್ ವಾದಿ ಮಾಡ್ತಿ ಅಂತ. ಓ ಸಾರಿ, ಯಾವ ಬರೋದೇ ಇಲ್ಲಲ್ಲ case. Okay okay got it. Tumakuru ಅವರು ವೇಟ್ ಮಾಡ್ರಿ.
ಮಳೆ ಬರ್ತಿದೆ, ಮಳೆ ಬರಾತೈತಿ, ಮಳೆ ಬರ್ಲಿಕತ್ತದ, ಮಳೆ ಬಂದೇ ಬಿಡ್ತ.
ಹ್ಮ್ ಹ್ಮ್
ಮಳೆ ಹೊಂಟದ, ಎಲ್ಲಿ ಹೊಂಟದ? ನಮ್ಮೂರಾಗ ಹೊಂಟದ. ಯಾಕೆ ಹೊಂಟದ?
No comments, no comments. ನಮ್ಮೂರಾಗಂತೂ ಬಿಸಿಲು ಐತೆ ಫ್ರೆಂಡ್ಸ್, ನಮಗೂ ಈ ಮಳೆಗೂ ಸಂಬಂಧ ಇಲ್ಲ, ಓಕೆನಾ? ಎಲ್ಲನೂ ಹೋಗ್ಲಿ, ನಮಗೆ ಯಾಕೆ? ನಾವು ಬಡವರಿದ್ದೀವಿ ನಿಜ, ಮಬ್ಬಡಿಸಿ ಮಕ್ಕಳಲ್ಲ. ಓ, ನನಗೆ ಫುಲ್ ಕ್ಯೂರಿಯಸ್ ಆಗ್ತೈತಿ, ಇವ್ರ ಹತ್ರ ಇರೋ ಫೋನ್ ಯಾವುದು, ಇವ್ರು ಯಾಕೆ ಮುಚ್ಚಿಟ್ಕೊಂಡು ಮಾತಾಡ್ತಿದ್ದಾರೆ, ತೋರ್ಸೋಲ್ರಲ್ಲ ಮೊಬೈಲ್ ಯಾವ್ದು ಇರ್ಬೋದು ಫ್ರೆಂಡ್ಸ್? ಅದು ಮೊಬೈಲು ಗೊತ್ತೇ ಆಗ್ತಿಲ್ಲಲ್ಲ. ನಿಮ್ಗೇನಾದ್ರೂ ಗೊತ್ತಾದ್ರೆ ಕಮೆಂಟಲ್ಲಿ ತಿಳಿಸಿ ಫ್ರೆಂಡ್ಸ್ ಯಾವ ಫೋನ್ ಅಂತ. ಅದು ವೈಟ್ ಕಲರ್ ಇತ್ತು ಮೊಸರಿದ್ದಂಗೆ, ಬಟ್ ಗೊತ್ತಾಗ್ತಿಲ್ಲ ಅದು ಯಾವ ಫೋನ್ ಅಂತ, ಗೆಸ್ ಮಾಡೋಕ್ಕಾಗ್ತಿಲ್ಲ, ಅಷ್ಟು ಕಷ್ಟ ಆಗ್ತೈತೆ. ನಿಮ್ಗೇನಾದರೂ ಗೊತ್ತಾದರೆ ಸ್ವಲ್ಪ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಯಾವ ಫೋನ್ ಅಂತ. ಚೆನ್ನಾಗಿದೆ ನೋಡೋಕೆ, ಅದಕ್ಕೆ ಕೇಳ್ತಿದ್ದೀನಿ. ಸೊ ನೋಡಿದ್ರಲ್ಲ ಗೈಸ್, ಇದಾಗಿತ್ತು ಇವತ್ತಿನ ವಿಡಿಯೋ. ಮತ್ತು ಇದೇ ಥರ ವಿಡಿಯೋ ಸಿಕ್ಕರೆ ನನ್ನ ಇನ್ಸ್ಟಾಗ್ರಾಮ್ ಅಕೌಂಟ್ಗೆ ಕಳಿಸ್ತಾ ಇರಿ, ಅವಕ್ಕೂ ರಿವ್ಯೂ ಮಾಡೋಕ್ಕೆ ಟ್ರೈ ಮಾಡ್ತೀನಿ ಅಂತ ಹೇಳ್ತಾ, ಇನ್ನು ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ಸಬ್ಸ್ಕ್ರೈಬ್ ಮಾಡಿರಿ, ಬೆಲ್ ಬಟನ್ ಒತ್ತಿರಿ, ಲೈಕ್ ಕಮೆಂಟ್ ಶೇರ್ ಬರಲಿ ಅಂತ ಹೇಳ್ತಾ ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಫ್ರೆಂಡ್ಸ್.